ಹಾಯ್, ನಮಸ್ಕಾರ ಗೆಳೆಯರೇ. ನಾವು ಇವತ್ತು ಈ ವಿಡಿಯೋದಲ್ಲಿ ನಾಗಸಾಧುಗಳ ಜೀವನದ ನಿಗೂಢತೆಯ ಬಗ್ಗೆ ತಿಳಿಯೋಣ ಮತ್ತು ಬಟ್ಟೆಯನ್ನು ಯಾಕೆ ಧರಿಸುವುದಿಲ್ಲ ಅಂತ ನೋಡೋಣ ಮತ್ತು ಅವರ ಆಹಾರ ಪದ್ಧತಿಯ ಬಗ್ಗೆ ಮತ್ತು ಅವರು ಭಿಕ್ಷೆ ಬೇಡಲು ಕಾರಣ ಏನು ಅಂತ ನೋಡೋಣ ಹಾಗೂ ಅವರ ಜೀವನದಲ್ಲಿ ಅಖಾಡ ಮತ್ತು ಕೋತ್ವಾಲರ ಪಾತ್ರ ಏನು ಎಂಬುದನ್ನು ನೋಡೋಣ ಮತ್ತು ಅವರಿಗೆ ಹೇಗೆ ಕುಂಭಮೇಳ ಮತ್ತು ಮಹಾಕುಂಭಮೇಳಗಳ ಬಗ್ಗೆ ಗೊತ್ತಾಗುತ್ತದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ನಾಗಸಾಧುಗಳು ಕೆಲವು ವರ್ಷಗಳ ಕಾಲ ಒಂದೇ ಸ್ಥಳದಲ್ಲಿ ವಾಸಿಸಿದ ನಂತರ ಅವರು ಸ್ಥಳಗಳನ್ನು ಬದಲಾಯಿಸುತ್ತಾರೆ. ಇವರ ಜೀವನವು ತಪಸ್ಸು, ಸರಳತೆ ಮತ್ತು ಅತೀಂದ್ರಿಯ ನಿಯಮಗಳಿಂದ ತುಂಬಿದೆ. ನಾಗಸಾಧುಗಳ ಜೀವನ ಹೇಗಿರುತ್ತದೆ ಅಂದರೆ, ನಾಗಸಾಧುಗಳು ವಿವಿಧ ಅಖಾಡಗಳು ಅಥವಾ ಮಠಗಳಿಗೆ ಸೇರಿದವರು. ಇವರು ಆಧ್ಯಾತ್ಮಿಕ ಜ್ಞಾನದ ಹುಡುಕಾಟದಲ್ಲಿ ತಮ್ಮ ಜೀವನವನ್ನು ಕಳೆಯುತ್ತಾರೆ. ಇವರನ್ನು ದೇಹದ ಮೇಲಿನ ಬೂದಿಯಿಂದ ಗುರುತಿಸಲಾಗುತ್ತದೆ. ಇದು ಅವರ ಲೌಕಿಕ ಆಸೆಗಳು ಮತ್ತು ಸಂಪತ್ತನ್ನು ತ್ಯಜಿಸಿರುವುದನ್ನು ಸಂಕೇತಿಸುತ್ತದೆ. ನಾಗಸಾಧುಗಳ ರಹಸ್ಯಗಳ ಬಗ್ಗೆ ನೋಡುವುದಾದರೆ, ನಾಗಸಾಧುಗಳು ಹಿಮಾಲಯದ ಗುಹೆಗಳಲ್ಲಿ ವಾಸಿಸುತ್ತಾರೆ. ಅವರು ಹೆಚ್ಚಾಗಿ ಅಖಾಡ, ಆಶ್ರಮ ಅಥವಾ ದೇವಾಲಯಗಳೊಂದಿಗೆ ಸಂಬಂಧ ಹೊಂದಿರುತ್ತಾರೆ. ಹಾಗೆಯೇ ಇವರು ಹೆಚ್ಚಾಗಿ ಗುಂಪುಗಳಲ್ಲಿ ವಾಸಿಸುತ್ತಾರೆ. ಈ ಸಾಧುಗಳಲ್ಲಿ ಕೆಲವರು ತಪಸ್ಸು ಮಾಡಲು ಹಿಮಾಲಯ ಮತ್ತು ಗುಹೆಗಳಿಗೆ ಹೋಗುತ್ತಾರೆ. ಅವರು ಅರ್ಧ ಕುಂಭ ಮತ್ತು ಮಹಾಕುಂಭದಲ್ಲಿ ನಗ್ನರಾಗುತ್ತಾರೆ. ತಮ್ಮ ದೇಹದ ಮೇಲೆ ಬೂದಿಯನ್ನು ಹಾಕಿಕೊಂಡು ನೃತ್ಯ ಮಾಡುತ್ತಾರೆ ಮತ್ತು ಹಾಡುತ್ತಾರೆ. ನಾಗಾ ಸನ್ಯಾಸಿಗಳು ಒಂದು ಗುಹೆಯಲ್ಲಿ ಕೆಲವು ವರ್ಷಗಳ ಕಾಲ ಧ್ಯಾನ ಮಾಡಿ ನಂತರ ಮತ್ತೊಂದು ಗುಹೆಗೆ ಹೋಗುತ್ತಾರೆ. ಇದು ಅವರ ನಿಖರವಾದ ಸ್ಥಳವನ್ನು ಕಂಡುಹಿಡಿಯಲು ಕಷ್ಟವಾಗುತ್ತದೆ. ಈ ಸಾಧುಗಳಲ್ಲಿ ಅನೇಕರು ಬಟ್ಟೆಗಳನ್ನು ಧರಿಸಿ ತಪಸ್ಸು ಮಾಡುತ್ತಾರೆ. ಕೆಲವರು ರಹಸ್ಯ ಸ್ಥಳಗಳಲ್ಲಿ ನಗ್ನರಾಗಿ ಧ್ಯಾನ ಮಾಡುತ್ತಾರೆ. ಈ ಸನ್ಯಾಸಿಗಳು ತಮ್ಮ ಇಡೀ ಜೀವನವನ್ನು ಗಿಡಮೂಲಿಕೆಗಳು ಮತ್ತು ಗೆಡ್ಡೆಗಳನ್ನು ತಿನ್ನುತ್ತಾ ಕಳೆಯುತ್ತಾರೆ. ಅನೇಕ ನಾಗಸಾಧುಗಳು ಕಾಡಿನಲ್ಲಿ ಸಂಚರಿಸುತ್ತಾರೆ ಮತ್ತು ವರ್ಷಗಳ ಕಾಲ ಕಣ್ಮರೆಯಾಗುತ್ತಾರೆ ಮತ್ತು ನಂತರ ಮುಂದಿನ ಕುಂಭ ಅಥವಾ ಅರ್ಧ ಕುಂಭದಲ್ಲಿ ಕಾಣಿಸಿಕೊಳ್ಳುತ್ತಾರೆ. ನಾಗಸಾಧುಗಳು ರಾತ್ರಿಯಲ್ಲಿ ಕಾಡಿನ ಮೂಲಕ ಪ್ರಯಾಣಿಸುತ್ತಾರೆ. ಅವರು ಯಾವುದೇ ಹಳ್ಳಿ ಅಥವಾ ನಗರಕ್ಕೆ ಹೋಗುವುದಿಲ್ಲ, ಆದರೆ ಕಾಡಿನಲ್ಲಿ ಮತ್ತು ನಿರ್ಜನ ರಸ್ತೆಗಳಲ್ಲಿ ವಾಸಿಸುತ್ತಾರೆ. ಅವರು ಹಗಲಿನಲ್ಲಿ ವಿಶ್ರಾಂತಿ ಪಡೆಯುತ್ತಾರೆ, ಆದ್ದರಿಂದ ಅವರು ಬರುವುದನ್ನು ಅಥವಾ ಹೋಗುವುದನ್ನು ಯಾರೂ ನೋಡುವುದಿಲ್ಲ. ಇವರ ಕಟ್ಟುನಿಟ್ಟಾದ ಆಹಾರ ನಿಯಮಗಳನ್ನು ನೋಡೋಣ ಬನ್ನಿ. ನಾಗಸಾಧುಗಳು ಸಾಮಾನ್ಯವಾಗಿ ಬೇರುಗಳು, ಹಣ್ಣುಗಳು, ಹೂಗಳು ಮತ್ತು ಎಲೆಗಳನ್ನು ತಿನ್ನುವತ್ತ ಗಮನ ಹರಿಸುತ್ತಾರೆ. ಅವರು ಮಲಗುವಾಗ ಯಾವುದೇ ರೀತಿಯ ಕೃತಕ ವಸ್ತುಗಳ ಮೇಲೆ ಮಲಗಲು ಸಾಧ್ಯವಿಲ್ಲ. ಅವರಿಗೆ ನೆಲದ ಮೇಲೆ ಮಲಗಲು ಮಾತ್ರ ಅವಕಾಶವಿರುತ್ತದೆ. ನಾಗಸಾಧುಗಳು ಭಿಕ್ಷೆ ಬೇಡುವ ಮೂಲಕ ಆಹಾರವನ್ನು ತಿನ್ನುವ ವಿಧಾನದ ಬಗ್ಗೆ ತಿಳಿಯೋಣ ಬನ್ನಿ. ನಾಗಸಾಧುಗಳು ದಿನಕ್ಕೆ ಒಮ್ಮೆ ಮಾತ್ರ ಆಹಾರವನ್ನು ತಿನ್ನುವ ನಿಯಮವನ್ನು ಹೊಂದಿದ್ದಾರೆ. ಅದನ್ನು ಅವರು ಭಿಕ್ಷೆ ಬೇಡುವ ಮೂಲಕ ಪಡೆಯುತ್ತಾರೆ. ಅವರು ಒಮ್ಮೆಗೆ ಗರಿಷ್ಠ ಏಳು ಮನೆಗಳಿಂದ ಭಿಕ್ಷೆ ಸಂಗ್ರಹಿಸಬಹುದು. ಎಲ್ಲ ಏಳು ಮನೆಗಳಿಂದ ಅವರಿಗೆ ಏನೂ ಸಿಗದಿದ್ದರೆ ಅವರು ಹಸಿವಿನಿಂದ ಬಳಲಬೇಕಾಗುತ್ತದೆ. ಲಭ್ಯವಿರುವ ಯಾವುದೇ ಆಹಾರವನ್ನು ಅವರು ಗೌರವದಿಂದ ಸ್ವೀಕರಿಸುತ್ತಾರೆ.
ನಾಗಸಾಧುಗಳ ಜೀವನದಲ್ಲಿ ಅಖಾಡಗಳು ಮತ್ತು ಕೋತ್ವಾಲರ ಪಾತ್ರದ ಬಗ್ಗೆ ನೋಡೋಣ ಬನ್ನಿ. ಅಖಾಡಗಳ ಸಂಪ್ರದಾಯದ ಪ್ರಕಾರ ದೀಕ್ಷೆಯನ್ನು ಪೂರ್ಣಗೊಳಿಸಿದ ನಂತರ ನಾಗಸಾಧುಗಳು ಅಖಾಡವನ್ನು ತೊರೆದು ಧ್ಯಾನ ಮಾಡಲು ಕಾಡು ಮತ್ತು ಪರ್ವತಗಳಿಗೆ ಹೋಗುತ್ತಾರೆ. ಅಖಾಡ ಮತ್ತು ನಾಗಸಾಧುಗಳ ನಡುವೆ ಸಂಪರ್ಕವನ್ನು ಕಾಪಾಡಿಕೊಳ್ಳುವುದು ಕೋತ್ವಾಲ್ ಅವರ ಪಾತ್ರವಾಗಿದೆ. ಕುಂಭದಂಥ ದೊಡ್ಡ ಹಬ್ಬಗಳು ಬಂದಾಗ ಕೋತ್ವಾಲ್ ಅವರ ಮಾಹಿತಿಯ ಮೇರೆಗೆ ನಾಗಸಾಧುಗಳು ಹಬ್ಬಕ್ಕೆ ತಲುಪುತ್ತಾರೆ. ಇವಾಗ ನಾಗಸಾಧುಗಳ ಆಧ್ಯಾತ್ಮಿಕ ಅಭ್ಯಾಸದ ಬಗ್ಗೆ ನೋಡೋಣ ಬನ್ನಿ. ಪರ್ವತ ಪ್ರದೇಶಗಳಿಗೆ ಪ್ರಯಾಣಿಸುವವರು ದೇವಾಲಯಗಳು ಮತ್ತು ಆಶ್ರಮಗಳಲ್ಲಿ ಅಂತಹ ಸಾಧುಗಳನ್ನು ಕಾಣಬಹುದು. ನಾಗಸಾಧುಗಳು ಹಳ್ಳಿಗಳು ಮತ್ತು ಪಟ್ಟಣಗಳಿಂದ ದೂರದಲ್ಲಿರುವ ಪರ್ವತಗಳು ಮತ್ತು ಗುಹೆಗಳಲ್ಲಿ ಧ್ಯಾನ ಮಾಡುತ್ತಾರೆ. ಕೆಲವು ವರ್ಷಗಳ ಕಾಲ ಒಂದೇ ಸ್ಥಳದಲ್ಲಿ ವಾಸಿಸಿದ ನಂತರ ಅವರು ಸ್ಥಳಗಳನ್ನು ಬದಲಾಯಿಸುತ್ತಾರೆ. ನಾಗಸಾಧುಗಳ ಜೀವನವು ತಪಸ್ಸು, ಸರಳತೆ ಮತ್ತು ಅತೀಂದ್ರಿಯ ನಿಯಮಗಳಿಂದ ತುಂಬಿದೆ. ಅವರ ಪ್ರತಿಯೊಂದು ಹೆಜ್ಜೆಯು ತ್ಯಾಗ, ಸಮರ್ಪಣೆ ಮತ್ತು ಆಧ್ಯಾತ್ಮಿಕತೆಯ ಸಂದೇಶವನ್ನು ನೀಡುತ್ತದೆ. ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಇತರರಿಗೂ ಶೇರ್ ಮಾಡಿ. ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ಗಾಗಿ ನಿಮ್ಮ ಯೂಟ್ಯೂಬ್ನ ನೋಟಿಫಿಕೇಷನನ್ನು ಆನ್ ಮಾಡಿ.